Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಸೊ ನಾನು ಕೂಡ ಸೂಪರ್ ಆಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಚೇಂಜ್ ಅನಿಸ್ತಾ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? Thank you for watching ಅಂತಲೇ ಹೇಳ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಳೆ ಬರುತ್ತಾ ಇತ್ತು, ಮಳೆ ಬೇರೆ ಬರ್ತಾ ಇದೆ ಔಟ್ಸೈಡು. ಫುಲ್ ಕ್ಲೈಮೇಟ್ ಚೇಂಜ್ ಆಗಿಬಿಟ್ಟು ಸಿಕ್ಕಾಪಟ್ಟೆ ಕೋಲ್ಡು, ಜ್ವರ, ಕೆಮ್ಮು ಇದೇ ಬರ್ತಾಯಿದೆ ಎಲ್ಲರಿಗೂ. ಆಲ್ಮೋಸ್ಟ್ ಆಗಿ ಕೇರ್ಫುಲ್ಲಾಗಿ ಹೆಲ್ದಿಯಾಗಿರಿ ಅಂತ ಕೇಳ್ಕೊತಾ ಇದ್ದೀನಿ ಎಲ್ಲರ ಹತ್ರ. ಸೊ ನೋಡಿ, ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗೆ ಮಳೆ ಎಲ್ಲ ನೋಡ್ಕೊಂಡು ಒಂದು ಕಪ್ ಟೀ ಕುಡಿದೆ. ಒಂದು ಕಪ್ ಟೀ ಕುಡ್ದಾದಮೇಲೆ ಅರ್ಜೆಂಟಾಗಿ ಒಂದು ಸೀರೆ ಬಂದಿತ್ತು. ಸೊ ಆ ಸೀರೆ ಕಟ್ಟೋಣ ಅಂತ ಎಲ್ಲ ಕಟ್ಟೋದಾಯಿತು. ಸೊ ನಿಮಗೂ ಒಂದು ಕ್ಲಿಪ್ಪಿಂಗ್ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಸೀರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ಹೇಗೆ ಕಟ್ತೀನಿ ಅನ್ನೋದು. ಸೊ ನಾನು ಫೈನಲಾಗಿ ಡಿಸೈನ್ ಎಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ಥರ ಕಟ್ಟಿದ್ದೀನಿ ಅಂತ. ಇದು ಬಂದುಬಿಟ್ಟು ನಾನು ಕ್ರೋಶ ವರ್ಕಲ್ಲಿ ಹಾಕಿರೋ ಡಿಸೈನು. ಸೊ ನೂರ ಇಪ್ಪತ್ತೇಳೆ ದಾರನ ತೊಗೊಂಡ್ಬಿಟ್ಟು ಕುಚ್ಚನ್ನು ಕಟ್ಟಿದ್ದೀನಿ. ಸೊ ಸೆಂಟ್ರಲ್ಲಿ ಒಂದೊಂದು ಚಿಕ್ಕ ಬೀಡ್ಸ್ ಬಂದಿದೆ, ಮತ್ತು ದೊಡ್ಡ ಬೀಡ್ಸ್, ಎರಡು ಬೀಡ್ಸನ್ನು ಹಾಕಿ ಮಾಡಿದ್ದೀನಿ. ಸೀರೆ ಮಾತ್ರ ಗೋಲ್ಡ್ ಕಲರಲ್ಲಿತ್ತು, ಗೋಲ್ಡು ಮತ್ತು ರಾಯಲ್ ಬ್ಲೂದಲ್ಲಿತ್ತು. ತುಂಬ ಎಲಿಗೆಂಟಾಗಿತ್ತು ಸೀರೆ ಮಾತ್ರ, ಸೂಪರಾಗಿತ್ತು. ಎಂಗೇಜ್ಮೆಂಟ್ ಸ್ಯಾರಿ ಅಂತೆ, ಅದಕ್ಕೋಸ್ಕರ ಅಂದ್ಬಿಟ್ಟು. ಸೊ ಸ್ಯಾರಿ ತುಂಬ ಇದು ಇದೆ ಅಲ್ವಾ, ಗ್ರ್ಯಾಂಡ್ ಇದೆ ಅಲ್ವಾ, ಅದಕ್ಕೋಸ್ಕರ ಸಿಂಪಲಾಗಿ ಹಾಕ್ಕೊಡಿ. ಸ್ಯಾರಿನೂ ಗ್ರ್ಯಾಂಡು, ಕುಚ್ಚು ಗ್ರ್ಯಾಂಡು ಆದರೆ ಹೆವಿ ಅನಿಸ್ಬಿಡುತ್ತೆ, ಸಿಂಪಲಾಗಿ ಹಾಕ್ಕೊಡಿ ಅಂತ ಈ ಥರ ಕೇಳಿದರು. ಸೊ ಓಕೆ ಅಂತ ಹೇಳಿದೆ. ನಾನು ಸಿಂಪಲಾಗಿ ಹಾಕಿದ್ದೀನಿ ಈ ಥರ ಡಿಸೈನ್ಸ್ ಬಂದುಬಿಟ್ಟು. ಸೊ ಈ ಡಿಸೈನ್ಸ್ಗೆ ಬಂದುಬಿಟ್ಟು ನಾನು ಫೋರ್ ಫಿಫ್ಟಿಯಿಂದ ಫೈವ್ ಫಿಫ್ಟಿವರೆಗೂ ಚಾರ್ಜ್ನ ಮಾಡ್ತೀನಿ. ಸೊ ಸ್ಯಾರಿ ಕುಚ್ಚೆಲ್ಲ ಕಟ್ಟೋದಾದಮೇಲೆ ಅವ್ರು ಬಂದು ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ನಾನು ಈವ್ನಿಂಗೋಸ್ಕರ ಅಂತ ಹಾಲು ತಂದುಬಿಟ್ಟು ಸ್ವಲ್ಪ ತರಕಾರಿ ಬೇಕಾಗಿತ್ತು, ಮನೆಗೆ ಏನೂ ಇರಲಿಲ್ಲ ತರಕಾರಿ ಕೂಡ. ಹಾಗೆ ತಂದು ಎಲ್ಲ ಫ್ರಿಜ್ಜಲ್ಲಿ ನಾನು ಕ್ಲೀನಾಗಿ ಎತ್ತಿಡ್ತಾ ಎತ್ತಿಟ್ಟೆ. ಎತ್ತಿಟ್ಟಾದಮೇಲೆ ಅಡುಗೆ ಮಾಡಬೇಕಲ್ವ, ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡ್ಬಿಟ್ಟು, ಸರಿ ಹಾಗೆ ನಿಮ್ಗೊಂದು ರೆಸಿಪಿನ ತೋರಿಸೋಣ ಇವತ್ತು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಈ ಕಡೆ ರೈಸ್ ಇಟ್ಟಿದ್ದೀನಿ. ನಾನು ಇಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ನಾನು ಮೂರು ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡ್ಬಿಟ್ಟು ಒಂದು ಕಪ್ಪಷ್ಟು ಕಡಲೆಬೇಳೆ ಹಿಟ್ಟು ಮತ್ತು ಅದ್ರ ಜೊತೆಗೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಮೂರು ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಮೂರು ಹಿಟ್ಟನ್ನು ಮಿಕ್ಸ್ ಮಾಡೋದಾದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಓಂಕಾಳು. ಓಂಕಾಳು ಅಂತಂದರೆ ಎಲ್ರಿಗೂ ಗೊತ್ತಲ್ವ, ಅಜ್ಜಿವಾನ್ ಅಂತಾರೆ, ಸ್ವಲ್ಪ ಜನ ಈ ಕಡೆ ಎಲ್ಲ ಓಂಕಾಳು ಅಂತಾರೆ. ಸೊ ಅದನ್ನು ಚೆನ್ನಾಗಿ ಕೈಯಿಂದ ಒರೆಸ್ಬಿಟ್ಟು ನಾವು ಅದರಲ್ಲಿ ಮಿಕ್ಸ್ ಮಾಡಬೇಕು. ಸೊ ಅದರಿಂದ ತುಂಬ ಟೇಸ್ಟಿ ಫ್ಲೇವರ್ ಅಂತಲೇ ಹೇಳ್ಬೋದು. ಅದರಿಂದ ಒಂಥರ ಘಮ ಬಂದಿರೋ ಥರ ಟೇಸ್ಟಿ ಬರುತ್ತೆ. ಸೊ ಓಂಕಾಳು ಹಾಕೋದಾದಮೇಲೆ ಅದ್ರ ಜೊತೆ ನಾನು ಬಿಳಿ ಎಳ್ಳನ್ನು ಕೂಡ ಹಾಕಿದ್ದೀನಿ. ಸೊ ನೀವು ಬೇಕು ಅನ್ನೋದಾದರೆ ನೀವು ಫ್ರೈ ಮಾಡಿ ಹಾಕೋಬೋದು, ಇಲ್ಲ ಅಂದರೆ ನಾರ್ಮಲಾಗಿ ಹಾಗೆ ಹಾಕೋಬೋದು. ನಾನು ನಾರ್ಮಲಾಗಿ ಹಾಕಿದ್ದೀನಿ.
ಸೊ ಓಂಕಾಳು ಮತ್ತು ಬಿಳಿ ಎಳ್ಳು ಹಾಕೋದಾದಮೇಲೆ ಚಿಟಿಕೆ ಅಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಖಾರಕ್ಕೆ ನಿಮ್ಮ ಟೇಸ್ಟ್ ಹೇಗಿದೆ ನೋಡ್ಕೊಂಡ್ಬಿಟ್ಟು ಖಾರನ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿ ಮೂರು ಸ್ಪೂನಷ್ಟು ಖಾರನ ತೊಗೊಂಡಿದ್ದೀನಿ, ಯಾಕಂದರೆ ನಮಗೆ ಸ್ವಲ್ಪ ಖಾರ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇರಬೇಕು ಇದರಲ್ಲಿ. ಯಾಕಂದರೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿರೋಗೋಸ್ಕರ ಅಷ್ಟೊಂದು ಏನು ಖಾರ ನಿಮಗೆ ಬರಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಮೂರು ಕಪ್ಪಷ್ಟು ಖಾರನ ಹಾಕಿ ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಚಪಾತಿ ಹೇಗೆ ಮಿಕ್ಸ್ ಮಾಡ್ತೀವಲ್ವ ಆ ಅದೇ ಟೈಪಲ್ಲಿ ನಾವು ಮಿಕ್ಸನ್ನು ಮಾಡ್ಕೋಬೇಕು. ತುಂಬ ಟೇಸ್ಟಿ ಅಂದರೆ ಟೇಸ್ಟಿ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಸರಿ ತಿಂದರೆ ನೀವು ವೀಕ್ಲಿ ಒನ್ಸ್ ಆದರೂ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಥರ ನಿಮ್ಗೆ ಆಸೆ ಬಂದುಬಿಡುತ್ತೆ ಕಂಪಲ್ಸ್ರಿ. ನನಗಂತೂ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಅಮ್ಮನ ಮನೆಗೆ ಹೋದರೆ ಏನು ಮಾಡಲಿ ಅಮ್ಮ ಅಂತ ಕೇಳಿದರೆ ಇದೇ ಮಾಡಿಕೊಡು ಅಂತಲೇ ಹೇಳ್ತೀನಿ ನಾನು ಯಾವಾಗಲೂ. ಸೊ ಅಷ್ಟು ಟೇಸ್ಟಿ ಫುಡ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಕೋಲ್ಡ್ ಆಗಿದೆ, ಕೆಮ್ಮು, ಕೋಲ್ಡು, ಜ್ವರ ಈ ಥರ ಎಲ್ಲ ಬಂದು ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು ಬಾಯಿಯೆಲ್ಲ ಒಂಥರ ಫುಲ್ ಟೇಸ್ಟ್ ಚೇಂಜ್ ಆಗುತ್ತಲ್ವ, ಇದನ್ನು ಮಾಡ್ಕೊಂಡು ತಿಂದರೆ ಕನ್ಫರ್ಮ್ ಆಗಿ ಬಾಯಿ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಮತ್ತು ತಿನ್ನಬೇಕು ಅಂತ ಹೊಟ್ಟೆ ಫುಲ್ ತಿನ್ಬೋದು, ಆ ಥರ ಬಂದುಬಿಡುತ್ತೆ. ಸೊ ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ ಆ ಕಡೆ ಎತ್ತಿಟ್ಬಿಟ್ಟು ನಾನು ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಸೊ ಸ್ವಲ್ಪ ಕಡಲೆಬೇಳೆ ಮತ್ತು ಒಂದು ಚಮಚ ಜೀರಿಗೆ, ಒಂದು ಚಮಚ ಅಷ್ಟು ಸಾಸಿವೆನ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಬ ಬರೀ ಬೆಳ್ಳುಳ್ಳಿ ಕುಟ್ಟಿ ಹಾಕೋದಿದ್ರೂ ಹಾಕಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗುವವರೆಗೂ ಫ್ರೈನ ಮಾಡ್ಕೊಂಡು ಸ್ವಲ್ಪನೇ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಇವಾಗ ನಾನು ನೀರು ಹಾಕ್ತಾಯಿದ್ದೀನಿ. ಸೊ ನಿಮಗೆ ಯಾವ ಕನ್ಸಿಸ್ಟಿಯಲ್ಲಿ ಬೇಕು ಮತ್ತು ನಿಮಗೆ ಜಾಸ್ತಿ ಮಾಡ್ತಾಯಿದ್ದೀರಾ ಸ್ವಲ್ಪ ಮಾಡ್ತಾಯಿದ್ದೀರಾ ಅನ್ನೋ ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ನೀವು ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ನೈಟ್ ಡಿನ್ನರ್ಗೆ ಮಾಡ್ತಾಯಿದ್ದೀನಲ್ವ, ಎಲ್ರಿಗೂ ಆಗೋ ಥರ ಅಂತ ನಾವು ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನಿಮಗೆ ಬೇಕು ಅಂದರೆ ನೀವು ಸ್ವಲ್ಪ ಕೂಡ ಕ್ವಾಂಟಿಟಿ ಮಾಡ್ಕೋಬೋದು. ಸೊ ಅದಾದಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಹಿಟ್ಟಲ್ಲಿ ಕೂಡ ಉಪ್ಪು ಹಾಕಿದ್ದೀವಿ, ಅದ್ರ ಜೊತೆಗೆ ಇಲ್ಲಿ ಕೂಡ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಟೇಸ್ಟ್ನ ನೋಡ್ಕೊಂಡ್ಬಿಟ್ಟು ನೀವು ಹಾಕೋಬೋದು ಹೆಚ್ಚು ಕಡಿಮೆ. ಸೊ ಆ ಕಡೆ ನೀರು ಬಾಯ್ಲ್ ಹಾಕೋ ಗಂಟ ಈ ಕಡೆ ನಾನು ಕೋಡ್ಬಳೆನ ಮಾಡಿ ಇಟ್ಕೋತೀನಿ. ಇದು ಹೇಗಿದೆ ಕೋಡ್ಬಳೆ ಅಂತ ನೋಡಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ಈ ಕೋಡ್ಬಳೆ ಬಂದುಬಿಟ್ಟು ನೀವು ಎಣ್ಣೆಲೆ ಹಾಕಿ ಕರಿಬೋದು, ಹಾಗೆ ತಿನ್ಬೋದು. ಎಣ್ಣೆಲಿ ಹಾಕಿಬಿಟ್ಟು ಕರ್ದು ತಿನ್ನೋದ್ರೂ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟೇ ಏನು ಅಂತಂದರೆ ನಾವು ಎಣ್ಣೆಲಿ ಹಾಕಿ ಕರಿಯೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿದರೆ ಸ್ವಲ್ಪ ಸ್ವಲ್ಪ ಸ್ಟ್ರಾಂಗಾಗಿ ಬರುತ್ತೆ ಅಂತ. ಈ ಥರ ನಾನು ರೌಂಡ್ ರೌಂಡಾಗಿ ಎಲ್ಲ ಕೋಡ್ಬಳೆನ ನಾನು ಮಾಡಿ ಇಟ್ಕೋತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ನಾನು ಹೇಗೆ ಮಾಡಿದ್ದೀನಿ ಅಂತ. ಸೊ ನಿಮಗೆ ಒಂದು ಸ್ವಲ್ಪ ನಾಲ್ಕು ಕೋಡ್ಬಳೆನ ನಾನು ಮಾಡಿ ತೋರಿಸಿ ಎತ್ತಿ ಮತ್ತು ಆಮೇಲೆ ಎಲ್ಲ ಕೋಡ್ಬಳೆನ ಫುಲ್ ಕ್ಲೀನಾಗಿ ನೀಟಾಗಿ ಎಲ್ಲ ಹಿಟ್ಟು ಖಾಲಿ ಆಗೋ ಗಂಟ ಕೋಡ್ಬಳೆನ ನಾವು ಮಾಡ್ಕೋಬೇಕು. ನೋಡಿ, ನಾನು ಈ ಥರ ಕೋಡ್ಬಳೆನ ನಾನು ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಮಾಡಿದ್ದೀನಿ ಅಂತ. ಸೊ ಫುಲ್ ಹಿಟ್ಟು ಎಷ್ಟು ಮಿಕ್ಸ್ ಮಾಡಿದ್ದೀವಲ್ವ ಅಷ್ಟೆಲ್ಲದ್ರದ್ದು ಕೋಡ್ಬಳೆನ ನಾವು ಮಾಡಿ ಇಟ್ಕೋಬೇಕು.
ಸೊ ಈ ಕಡೆ ನೀರು ಬಾಯ್ಲ್ ಆಗೋ ಗಂಟ ಈ ಕಡೆ ಕೋಡುಬಳೆ ರೆಡಿ ಆಗಿಬಿಡುತ್ತೆ. ಸೊ ಒಬ್ಬರು ಇಬ್ಬರು ಸೇರಿಬಿಟ್ಟು ಮಾಡಿಕೊಂಡ್ರೆ ಬೇಗನೆ ಆಗಿಬಿಡುತ್ತೆ. ನಾನು ನನ್ನ ಮಗ ಸೇರಿ ಮಾಡಿರೋದು. ನನ್ನ ಚಿಕ್ಕ ಮಗನೂ ಹೆಲ್ಪ್ ಮಾಡಿದ್ನು ನನಗೆ, ಯಾಕಂದರೆ ಒಬ್ಬರೇ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ ಅವನು ಮಾಡಿದ್ದಾನೆ. ಸೊ ಒಂದೊಂದಾಗಿ ನೀರು ಈ ಥರ ಬಾಯ್ಲ್ ಆಗಬೇಕು. ಆಗೋ ಟೈಮಲ್ಲಿ ನಾವು ಒಂದೊಂದಾಗಿ ಅದರಲ್ಲಿ ಹಾಕ್ತಾ ಹೋಗಬೇಕು. ಸೊ ಅಂಟ್ಕೊಳ್ಳೋದಾಗಿರ್ಬೋದು, ಒಂಥರ ಎಲ್ಲ ಒಂದೇ ಕಡೆ ನಿಂತ್ಕೊಳ್ಳೋದು, ಈ ಥರ ಎಲ್ಲ ಏನೂ ಆಗಲ್ಲ. ಬಿಸಿ ನೀರಲ್ವ ಅದು ಒಗ್ಗರಣೆ ಕೊಟ್ಟಿರೋದು, ಅದಕ್ಕೋಸ್ಕರ ಅದರಲ್ಲಿ ಆಯಿಲೆಲ್ಲ ಇರುತ್ತಲ್ವ, ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳೋದೆಲ್ಲ ಏನೂ ಆಗಲ್ಲ. ಸೊ ಇದನ್ನೆಲ್ಲ ಹಾಕಿದಾದಮೇಲೆ ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ಆದರೂ ಬಾಯ್ಲ್ ಮಾಡಬೇಕು. ಸೊ ಎಷ್ಟು ಬಾಯ್ಲ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ, ಘಮ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ತಿನ್ನೋಕೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಸ್ವಲ್ಪನೇ ಬಾಯ್ಲ್ ಮಾಡಿಬಿಟ್ಟು ಇಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಹಿಟ್ಟು ಥರ ನಿಮ್ಗೆ ತಿನ್ನೋ ಟೈಮಲ್ಲಿ ಫೀಲ್ ಆಗ್ಬೋದು, ಆ ಥರ ಆಗುತ್ತೆ. ಅದಕ್ಕೆ ಒಂದು ಟೆನ್ ಮಿನಿಟ್ ಆದರೂ ನೀವು ಕೈ ಆಡಿಸ್ತಾ ಬಾಯ್ಲ್ ಮಾಡ್ಕೋಬೇಕು, ಚೆನ್ನಾಗಿ ಕುದಿಬೇಕು ಅದನ್ನು. ಸೊ ಕುದಿಯೋಕೇನು ಲೇಟ್ ಹತ್ತಲ್ಲ ಅದು. ನಾವು ಬೇಗ ಒಂದು ಫಾ ಎಲ್ಲ ಹಾಕೋದಾದಮೇಲೆ ಸ್ವಲ್ಪ ಮೀಡಿಯಮ್ ಇದರಲ್ಲಿ ಇಟ್ಬಿಟ್ಟು ಬಾಯ್ಲ್ ಮಾಡ್ಕೊಂಡಿದ್ರೆ ಸಾಕು ಅಷ್ಟೇ. ಆದರೆ ಅದ್ರ ಹತ್ರನೇ ನಿಂತ್ಕೋಬೇಕು, ಯಾಕಂದರೆ ಅದು ಬಾಯ್ಲ್ ಆಗೋ ಟೈಮಲ್ಲಿ ಕೆಳಗಡೆ ಎಲ್ಲ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಕೈ ಆಡಿಸ್ಕೊಂಡು ನಾವು ನಿಂತ್ಕೊಂಡ್ರೆ ಸೊ ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ನೈಟ್ ಡಿನ್ನರ್ ಎಲ್ಲ ಪ್ರಿಪೇರನ್ನು ಮಾಡಿ ನೋಡಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ತಿಂದಿರೋದೆಲ್ಲ ತೋರಿಸಿಲ್ಲ ನಿಮಗೆ. ಸೊ ರೆಡಿಯೆಲ್ಲ ಆದಮೇಲೆ ಸೂಪರ್ ಟೇಸ್ಟಿ ಅಂದರೆ ಟೇಸ್ಟಿ ಫುಡ್ ಅಂತಲೇ ಹೇಳ್ಬೋದು. ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ಸೊ ಎಲ್ಲರೂ ಚೆನ್ನಾಗಿ ತಿಂದುಬಿಟ್ಟು ಎಲ್ಲ ಮನೆ ಕೆಲಸ ಕ್ಲೀನಿಂಗ್ ಎಲ್ಲ ಮಾಡಿ ಮಲ್ಕೊಂಡು ಮತ್ತು ಮಾರ್ನಿಂಗ್ ಅಂತಲೇ ಹೇಳ್ಬೋದು ಎಲ್ರಿಗೂ. ಸೊ ಮಾರ್ನಿಂಗ್ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ದೀಪಾವಳಿ ಹಬ್ಬ ಬರ್ತಾಯಿದೆ ಅಲ್ವಾ ಹತ್ತಿರ, ಅದಕ್ಕೋಸ್ಕರ ಎಲ್ಲರೂ ಹೋಗ್ಬಿಟ್ಟು ಏನಾದರೂ ಸ್ಯಾರಿ ಏನಾದರೂ ತೊಗೊಂಡು ಬರೋಣ ಅಂತ ಎಲ್ಲರೂ ಫೋರ್ ಮೆಂಬರ್ ಫ್ರೆಂಡ್ಸ್ ಸೇರಿಬಿಟ್ಟು ಹೋದ್ವಿ. ಹೋಗ್ತಾ ಇದ್ದೀನಿ. ಟ್ರಾಫಿಕ್ ಹೆಂಗೆ ಅಂತೀರಾ, ಈ ದೀಪಾವಳಿ ಹಬ್ಬ ಆಗೋ ಗಂಟ ಎಲ್ಲೂ ಔಟ್ಸೈಡ್ ಬರಬಾರ್ದು, ಆ ಥರ ಸಿಚುವೇಶನ್ ಇರುತ್ತೆ. ತುಂಬ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು ಸಿಕ್ಕಾಪಟ್ಟೆ. ಎಷ್ಟು ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡಿದ್ವಿ, ಬಸ್ ಬರುತ್ತೇನೋ ಬಸ್ ಬರುತ್ತೇನೋ ಅಂತ. ಬಸ್ ಬಂದರೆ ಕೂಡ ಮೂವ್ ಆಗ್ತಾಯಿಲ್ಲ, ಅಷ್ಟೊಂದು ಟ್ರಾಫಿಕ್ ಇತ್ತು. ನಿಮಗೆ ತೋರಿಸ್ತೀನಿ ನಾನು, ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ನಿಮಗೆ ಅದಕ್ಕೆ ಅನಿಸ್ತಿರ್ಬೋದು. ಸೊ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಎಷ್ಟೊತ್ತು ನಿಂತ್ಕೊಂಡು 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 ಸಾಕಾಯಿತು. ನಡಿ ಮನೆಗೆ ಹೋಗೋಣ ಅಂದರೆ ಇಬ್ಬರು ಫ್ರೆಂಡು ಆಲ್ರೆಡಿ ಮುಂದೆ ಹೋಗಿದ್ದಾರೆ, ನಾವಿಬ್ಬರು ಮಾತ್ರ, ನಾನು ನನ್ನ ಅಕ್ಕ ಮಾತ್ರ ಜೊತೇಲಿದ್ದೀವಿ. ಸೊ ಮನೆಗೆ ಬಂದ್ರೂ ಚೆನ್ನಾಗಿ ಅನ್ಸಲ್ಲ, ಏನಪ್ಪ ಮಾಡೋದು ಇಂಥ ಟ್ರಾಫಿಕಲ್ಲಿ ಅಂತ ತಲೆ ಕೆಡಿಸ್ಕೊಂಡ್ಬಿಟ್ಟು ಸರಿ ಆಟೋನಾದರೂ ಕೇಳೋಣ, ಆಟೋಗಾದರೂ ಹೋಗೋಣ ಬಿಡು, ಹೇಗೋ ಆಟೋದಲ್ಲಿ ಸ್ವಲ್ಪ ಬೇಗ ಆದರೂ ಹೋಗ್ಬೋದೇನೋ ಅಂತ ಅಂದ್ಕೊಂಡ್ವಿ. ಇಲ್ಲಿ ಆಟೋಗೆ ಮಾತ್ರ ಸಿಕ್ಕಾಪಟ್ಟೆ ಅಮೌಂಟ್ ಕೊಡಬೇಕು ಗೈಸ್, ನಿಜ ಹೇಳಬೇಕು ಅಂದ್ರೆ.
ತುಂಬ ಅಂದರೆ ತುಂಬ ಅಮೌಂಟ್ ಕೊಡಬೇಕು. ಬಸ್ ಆದರೆ ಹೆಣ್ಮಕ್ಳಿಗೆ ಫ್ರೀ ಆದರೂ ಕೊಟ್ಟಿದ್ದಾರೆ, ಬಟ್ ಆಟೋಕ್ಕೆ ಮಾತ್ರ ಫ್ರೀ ಇಲ್ಲ. ಹೆಂಗೆ ಅಂತೀರ, ಆಟೋಕ್ಕೆ ಒಂದು ಟ್ವೆಂಟಿ ತರ್ಟಿ ರುಪೀಸ್ ಇದ್ದರೆ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಬಸ್ ರಶ್ ಇದ್ದರೆ ಎಷ್ಟು ಒನ್ ಫಿಫ್ಟಿ ಟೂ ಹಂಡ್ರೆಡು ಈ ಥರ ಸಮ್ ಪ್ರೈಸ್ನ ಹೇಳ್ತಾರೆ. ಸೊ ಆಲ್ರೆಡಿ ಪರಿಚಯ ಇರೋರಿದ್ದರು ಅವರು, ಅದಕ್ಕೆ ಅವ್ರು ಕೇಳಿದ್ರು ಟೂ ಹಂಡ್ರೆಡ್ ಕೊಡಿ ಅಂತ. ಇಲ್ಲ ನಾವು ಒನ್ ಫಿಫ್ಟಿ ಕೊಡ್ತೀವಿ ಅಂತ ಹೇಳಿದ್ವಿ. ಸೊ ಒನ್ ಫಿಫ್ಟಿ ಕೊಟ್ಬಿಟ್ಟು ಇಬ್ಬರು ಅಕ್ಕಂದ್ರು ಸೇರಿ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಆಟೋದಲ್ಲಿ ಕುತ್ಕೊಂಡ್ರೆ ಕೂಡ ಯಾಕಪ್ಪ ಆಟೋದಲ್ಲಾದರೂ ಕುತ್ಕೊಂಡಿದ್ದೀವಿ, ಎಷ್ಟೊಂದು ಟ್ರಾಫಿಕ್ ಇದೆ, ಸುಮ್ಮನೆ ಬಂದಿದ್ದೀವಲ್ವಾ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಹಾಗೂ ಹಿಂಗೂ ಆಟೋ ಮಾಡ್ಕೊಂಡ್ಬಿಟ್ಟು ಹೋದ್ವಿ ಶಾಪ್ ಹತ್ರನೇ. ತುಂಬ ಟ್ರಾಫಿಕ್ ಬೇರೆ ಇತ್ತಲ್ವ, ತುಂಬ ಟೆನ್ಷನ್ ಬೇರೆ ಆಗ್ತಾಯಿತ್ತು. ಸುಮ್ಮನೆ ಮಳೆ ಬೇರೆ ಬರೋ ಸಿಚುವೇಶನ್ ಬೇರೆ ಇತ್ತು, ಮೋಡ ಫುಲ್ ಮುಚ್ಕೊಂಡಿತ್ತು. ಸೊ ಏನು ಮಾಡೋದು ಅಂತ ಆಟೋಗೆ ಬಂದ್ವಿ. ಹಾಗೆ ಆಟೋ ಕೇಳಿಕೊಂಡು ನೋಡಿಕೊಂಡು ಬಂದ್ವಿ. ಬಟ್ ಆಟೋದಲ್ಲಿ ಕುತ್ಕೊಂಡ್ರೆ ಕೂಡ ಫುಲ್ ಟ್ರಾಫಿಕ್ ಅಂತೀರ, ಒಂದೊಂದು ಸ್ವಲ್ಪ ಫ್ರೀ ಇರುತ್ತೆ, ಮತ್ತೆ ಒಂದು ಸ್ವಲ್ಪ ಕಡೆ ಹೋಗಿ ಒಂದು ಟೆನ್ ಮಿನಿಟ್ ನಿಂತ್ಕೋಬೇಕು. ನೋಡಿ ಹೇಗೆ ನಿಂತ್ಕೊಂಡಿದ್ದೆ, ಬಸ್ಸೆಲ್ಲ ಮೂವ್ ಕೂಡ ಆಗ್ತಾಯಿಲ್ಲ, ಆ ಥರ ಟ್ರಾಫಿಕ್ ಇತ್ತು. ಈ ಕಡೆ ಸರ್ವಿಸ್ ರೋಡಿಂದ ನಾನು ನಾವು ಹೋಗ್ತಾ ಇದ್ದೀವಿ. ಬಟ್ ಸರ್ವಿಸ್ ರೋಡಿಂದ ಕೂಡ ಹೋದರೆ ಕೂಡ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಸೊ ಅಂತೂ ಇಂತೂ ಹೇಗೋ ಒಂದು ನಡ್ರಿ ಅಣ್ಣ ಕರ್ಕೊಂಡ್ಬಿಟ್ಟು ಅಂತ ಹೇಳಿಬಿಟ್ಟು ಪಾಪ ಅಣ್ಣನಿಗೆ ತುಂಬ ಕಷ್ಟ ಆಯಿತು. ಸೊ ಅಣ್ಣನ ಜೊತೆ ಮಾತಾಡ್ಕೊಂಡ್ಬಿಟ್ಟು ಹಾಗೆ ಹೇಳ್ತಾ ಇದ್ವಿ, ಅಣ್ಣ ಟ್ವೆಂಟಿ ಥರ್ಟಿ ಈ ಥರ ಕಡಿಮೆ ಪ್ರೈಸ್ ಮಾಡಿಕೊಂಡ್ರೆ ಎಲ್ಲರೂ ಬರ್ತಾರಲ್ವ, ನೀವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ನಿಂತ್ಕೊಂಡಿರ್ತೀರ, ಇಷ್ಟು ಪ್ರೈಸ್ ಹೇಳ್ತೀರಾ, ಎಲ್ಲರೂ ಹೇಗೆ ಆಟೋಗೆ ಬರ್ತಾರೆ, ಎಷ್ಟು ಟ್ರಿಪ್ ಹಾಕ್ತೀರಾ ನೀವು ಬೆಳಗ್ಗೆಯಿಂದ ಅಂತ ನಾನೆಲ್ಲ ಕೇಳ್ತಾ ಇದ್ದೆ. ಅವ್ರು ಅದೇ ಹೇಳ್ತಾಯಿದ್ರು, ಇವಾಗ ಟ್ವೆಂಟಿ ಥರ್ಟಿ ರುಪೀಸ್ ಅಂತಂದು ಒಬ್ರಿಗೆ ತೊಗೊಂಡ್ರೇನು ನಾಲ್ಕೈದು ಟ್ರಿಪ್ ಮಾಡಬೇಕಾಗುತ್ತೆ. ಸೊ ಆ ನಾಲ್ಕೈದು ಟ್ರಿಪ್ಪಲ್ಲಿ ನಾವು ಒಂದು ಎರಡು ಟ್ರಿಪ್ ಆದರೂ ಬಂದ್ರೂ ಅದೇ ಅಮೌಂಟ್ ಬರುತ್ತಲ್ಲ ಅಂತ ಈ ಥರ ಹೇಳಿದ್ರು. ಸೊ ಅವ್ರ ಮಾತು ಕರೆಕ್ಟ್ ಇದೆ. ಒಬ್ಬರಿಗೆ one twenty one thirty rupees ಈ ಥರ ಪ್ರೈಸ್ ಮಾಡಿದ್ರು ಅಂದರೆ ಆರಾಮಾಗಿ ಬೆಳಗ್ಗೆಯಿಂದ ಒಂದು ಎರಡು ಟ್ರಿಪ್ ಹೊಡೆದ್ರೂ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇಲ್ಲ ತೌಸಂಡ್ ಸಮ್ ಈ ಥರ ಬರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಚೆನ್ನೈ ಸಿಲ್ಕಲ್ಲಿ ಬಂದ್ವಿ. ಚೆನ್ನೈ ಸಿಲ್ಕಲ್ಲಿ ಬಂದು ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ತುಂಬಾ ರಶ್ ಇತ್ತು. ಸೊ ಹಾಗೆ ಎಲ್ಲ ಕಡೆ ಸರ್ಚ್ ಮಾಡಿಬಿಟ್ಟು ಏನು ಆಫರ್ ಇದೆ ಎಲ್ಲ ನೋಡಿದ್ವಿ. ಬಟ್ ನಿಜ ಹೇಳಬೇಕು ಅಂದರೆ ಇಷ್ಟು ದೊಡ್ಡ ಶಾಪಿಂಗ್ ಮಾಲಲ್ಲಿ ತಿರುಗಿದ್ದೀವಿ, ಏನೂ ತೊಗೊಂಡು ಬಂದಿಲ್ಲ ಗೊತ್ತಾ ನಿಮಗೆ. ಯಾಕಂದರೆ ಏನು ಲೈಕೇ ಆಗಿಲ್ಲ. ಇಷ್ಟು ದೊಡ್ಡ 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 ಶಾಪಲ್ಲಿ ಕೂಡ ಲೈಕ್ ಆಗಿಲ್ಲ ನನ್ನ ಫ್ರೆಂಡ್ಸಿಗೆಲ್ಲನೂ. ಸೊ ಆ ಥರ ಆಗಿತ್ತು. ಸೊ ತುಂಬ ಅಂದರೆ ತುಂಬಾ ಸರ್ಚ್ ಮಾಡಿದ್ವಿ ಎಲ್ಲ ಕಡೆ, ಅಷ್ಟು ಲೈಕೇನು ಆಗಿಲ್ಲ. ಮತ್ತು ಫೈನಲಾಗಿ ಒಂದು ಟೂ ತ್ರೀ ಸ್ಯಾರೀಸ್ ಮಾತ್ರ ಓಕೆ ಓಕೆ ಅನ್ನೋ ಥರ ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ತೊಗೊಂಡು ಬರ್ತಾಯಿದ್ವಿ. ಸೊ ಹೇಗಿದೆ ಚೆನ್ನೈ ಸಿಲ್ಕ್ ಮಾಲ್ ಅಂತ ನೋಡಿ ನೀವು. ತುಂಬ ಅಂದರೆ ತುಂಬ ಬಿಗ್ ಮಾಲ್ ಅಂತಲೇ ಹೇಳ್ಬೋದು, ದೊಡ್ಡದಾಗಿದೆ. ಸೊ ಯಾವ ಕಡೆಯಿಂದ ಹೋಗಿ ಯಾವ ಕಡೆಯಿಂದ ಬರ್ತೀವೋ ಗೊತ್ತೇ ಆಗಲ್ಲ ಒಂದೊಂದು ಸಾರಿ, ಆ ಥರ ಆಗುತ್ತೆ. ಬಟ್ ಪ್ರೈಸ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಪ್ರೈಸ್ದೇನು ಹೇಳೋಕ್ಕೆ ಆಗಲ್ಲ, ಇಲ್ಲಿ ಮಾತಾಡೋಕ್ಕೆ ಆಗಲ್ಲ ಪ್ರೈಸ್ ಬಗ್ಗೆ.
ಸೊ ಆ ಥರ ಇರೋದು. ಎಲ್ಲ ಸುತ್ತಿ ನೋಡಿ ಎಲ್ಲ ಮಾಡೋದಾದಮೇಲೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೊಂಬೆಗೆ ಸೀರೆ ಉಡ್ಸಿದ್ದಾರೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನೋಡಿಬಿಟ್ಟು. ಅದಕ್ಕೋಸ್ಕರ ನಾನು ಫುಲ್ ರೌಂಡಾಗಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಸೀರೆ ಎಲ್ಲ ಕ್ಲೀನಾಗಿ ಡೀಸೆಂಟಾಗಿ ಉಡಿಸಿ ಕೂಡಿಸಿದಾರಲ್ವ, ಸೇಮ್ ರಿಯಲ್ ನಿಂತ್ಕೊಂಡಿದ್ದಾರೇನೋ ಅನ್ನೋ ಥರ ಇತ್ತು. ಇಲ್ಲಿ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಶಾಕಿಂಗ್ ನ್ಯೂಸ್ ಆಗೋ ಥರ ಏನಿತ್ತು ಗೊತ್ತಾ, ಹೇಳ್ತೀನಿ ಹೇಳ್ತೀನಿ ಮುಂದೆ ನಿಮಗೆ ತೋರಿಸ್ಬಿಟ್ಟು ನಾನು ಹೇಳ್ತೀನಿ. ತುಂಬ ಅಂದರೆ ತುಂಬ ಶಾಕ್ ಆಗೋ ಥರ ಇತ್ತು. ಆ ಥರನೂ ಈಗಿಂದ ಇದರಲ್ಲಿ ಈಗಿನ ರೇಟಲ್ಲಿ ತಗೋತಾರ ಅಂತ ಗೊತ್ತಿಲ್ಲ ನಿಜವಾಗ್ಲೂ, ಅಷ್ಟು ಬಿಗ್ಗೆಸ್ಟ್ ರೇಟು ಇದೆ ನೋಡಿ. ನಾನು ಏನು ತೋರಿಸ್ತಾ ಇದ್ದೀನಿ ಇದೆ ನೋಡಿ. ಇದು ಫುಲ್ ಜ್ಯುವೆಲ್ರಿ ಸೆಟ್ ಬಂದುಬಿಟ್ಟು ಒಂದು ಕರೋಡ್ ರೂಪಾಯಿಗಿತ್ತು ಗೊತ್ತಾ. ನಾನು ರೇಟ್ ನೋಡಿಬಿಟ್ಟು ಪ್ರೈಸ್ ನೋಡಿ ಫುಲ್ ಶಾಕ್ ಆದೆ. ನೋಡೋಣ ಯಾವ ಥರ ಇದೆ ಇದು ಒಂದು ಕರೋಡ್ ಪ್ರೈಸು ಅಂತ. ತುಂಬ ಅಂದರೆ ತುಂಬ ಈಗಿನ ಜನ್ರೇಷನಲ್ಲಿ ಇಷ್ಟು ಗೋಲ್ಡ್ ಅಂದರೆ ಇಷ್ಟು ರೇಟ್ ಆಗಿದೆ. ಈ ರೇಟ್ ಗೋಲ್ಡಲ್ಲಿ ಕೂಡ ಹೇಗಪ್ಪ ಒಂದು ಕರೋಡ್ ರೂಪಾಯಿಗೆ ಗೋಲ್ಡ್ ತೊಗೋತಾರೆ ಅಂತ ಅಂದ್ಕೊಂಡಿದ್ವಿ. ಇದು ವೆಡ್ಡಿಂಗ್ ಸೆಟ್ಟು ಫುಲ್ ಬಾಯ್ಸ್ ಗಂಡ ಹೆಂಡತಿ ಇರೋದು ಇಬ್ಬರದು ಸೇರಿಸಿ ಇರೋದು. ಸೊ ಎರಡು ಸೆಟ್ ನೆಕ್ಲೆಸ್ ಬರುತ್ತೆ, ಕಮರ್ ಬಂದು ಈ ಥರ ಎಲ್ಲ ಬಂತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಎಲ್ಲರೂ ಬಂದು ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ರು, ಅಷ್ಟು ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ಆದಮೇಲೆ ಒಂದು ಫೋರ್ ಫೈವ್ ಸ್ಯಾರಿನ ತೊಗೊಂಡ್ಬಿಟ್ಟು ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿಬಿಟ್ಟು ಇದೇ ನೋಡಿ ಫೋಲ್ಡಿಂಗ್ ಅವ್ರು ಮಾಡ್ತಾ ಇರೋದೆಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ಹೇಗಿದೆ ಸ್ಯಾರೀಸ್ ಅಂತ. ಸ್ಯಾರಿ ಮಾತ್ರ ಚೆನ್ನಾಗಿತ್ತು. ಸೊ ನಮ್ಮ ಪ್ರೈಸಲ್ಲಿ ನೋಡ್ಕೊಂಡ್ಬಿಟ್ಟು ನಾವು ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು ಸ್ಯಾರಿ ಎಲ್ಲ, ಇಷ್ಟ ಆಯಿತು. ಸೊ ಅದು ಆದಮೇಲೆ ಮನೆಗೆ ಬಂದು ಒಂದು ಮೀಶೋಯಿಂದ ಕೂಡ ಆರ್ಡ್ರ್ ಮಾಡಿದ್ದೆ ಒಂದು ಸ್ಯಾರಿನ, ಅದು ಕೂಡ ಇವತ್ತೇ ಬಂತು. ಸೊ ಅದನ್ನು ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದ್ವಿ. ನೋಡಿ ಮನೆಗೆ ಬಂದು ಲಿಫ್ಟಲ್ಲೇ ಬಂದಿರೋದು, ನಡ್ಕೊಂಡು ಬರೋ ಕೆಪಾಸಿಟಿ ಇರಲಿಲ್ಲ. ಲಿಫ್ಟಲ್ಲೇ ಬಂದು ಎಲ್ಲ ತೊಗೊಂಡ್ಬಿಟ್ಟು ನೋಡ್ಕೊಂಡ್ವಿ. ಸೊ ಸ್ಮೂತ್ ಸ್ಯಾರಿ ಕೂಡ ಬೇಕಾಗಿತ್ತು ಅಕ್ಕಗೋಸ್ಕರ ತೊಗೊಳ್ಳೋಣ ಅಂತ ಹಾಗೆ ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ವಿ. ಸ್ಮೂತ್ ಸ್ಯಾರಿನೂ ಅಷ್ಟು ತುಂಬ ಕಲೆಕ್ಷನ್ಸ್ ಇತ್ತು, ಬಟ್ ಏನೋ ಗೊತ್ತಿಲ್ಲ ನಮಗಷ್ಟು ಲೈಕ್ ಆಗಿಲ್ಲ. ನಮಗೆ ಈ ಥರ ಜಾರೋ ಥರ ಸ್ಲಿಪ್ ಆಗೋ ಥರ ಸ್ಯಾರಿ ಎಲ್ಲ ಇಷ್ಟ ಆಗಲ್ಲ. ಸ್ಮೂತಾಗಿರೋ ಸ್ಯಾರಿ ಇರಬೇಕು, ಹಾಕ್ಕೊಂಡ್ರೆ ಹಿಂಗೆ ಮೈಗೆಲ್ಲ ಮೆತ್ಕೊಡ್ಬೇಕು, ಆ ಥರ ಸ್ಯಾರಿ ತುಂಬ ಲೈಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಮುಗಿಸ್ಬಿಟ್ಟು ಶಾಪಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಫ್ರೆಂಡ್ಸ್ ಜೊತೆ ಎಲ್ಲ ಹರಟೆ ಹೊಡೆದು ಬಿಟ್ಟು ಅವರು ಅವ್ರ ಮನೆಗೆ ಹೋದರು, ನಾವು ನಮ್ಮ ಮನೆಗೆ ಬಂದ್ವಿ. ಸೊ ಬರೋಷ್ಟರಲ್ಲಿ ಅಕ್ಕ ನಾನು ಇಬ್ಬರು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಮಾತಾಡಿದ್ವಿ, ರೆಸ್ಟ್ ತೊಗೊಂಡ್ವಿ. ಅಕ್ಕನ ಮನೆ ನನ್ನ ಮನೆ ಹತ್ರ ಹತ್ರನೇ ಇರೋದು. ಸೊ ಅದಕ್ಕೋಸ್ಕರ ಅಕ್ಕಗೆ ಟೈಮ್ ಪಾಸ್ ಆಗಿಲ್ಲ ಅಂದರೆ ನಮ್ಮ ಮನೆ ಬರ್ತಾರೆ, ನನಗೆ ಟೈಮ್ ಪಾಸ್ ಆಗಿಲ್ಲ ಅಂದರೆ ಅಕ್ಕನ ಮನೆಗೆ ಹೋಗ್ತೀವಿ. ಯಾಕಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರಲ್ವ, ಇನ್ನು ನಾನು ಏನಾದರೂ ಸ್ವಲ್ಪ ಕೆಲಸ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ಅಂದ್ಬಿಟ್ಟು ಟೈಮ್ ಪಾಸ್ ಮಾಡೋಕೆ ಅಕ್ಕ ಬರ್ತಾರೆ. ಸೊ ಅಕ್ಕ ನಾನು ಬಂದು ಮಾತು ಹೇಳ್ಕೊಂಡು ಕೂತ್ಕೊಂಡಿದ್ವಿ. ಅಷ್ಟರಲ್ಲೇ ಸ್ಯಾರಿ ಬಂದುಬಿಡ್ತು. ಸೊ ಅದು ಕೂಡ ನಿಮಗೆ ತೋರಿಸೋಣ ಸ್ಯಾರಿ ಯಾವ ಥರ ಇದೆ. ಇವಾಗಂತೂ ಇದು ಟ್ರೆಂಡಿಂಗಲ್ಲಿ ವೈರಲ್ ಆಗಿರೋ ಸ್ಯಾರಿ ಅಂತಲೇ ಹೇಳ್ಬೋದು.
ಸೊ ಕ್ವಾಲಿಟಿ ಪ್ರೈಸ್ ತಕ್ಕಂಗೆ ಕ್ವಾಲಿಟಿ ಅಂತ ಹೇಳ್ತಾರಲ್ವ, ಸೊ ಅದಕ್ಕೋಸ್ಕರ ಅಂತಲೇ ನಂದು ಇದು ಫೈವ್ ಫಿಫ್ಟಿಯಲ್ಲಿ ಒಳ್ಳೆ ರೇಂಜಲ್ಲೇ ಬಂದಿತ್ತು ಸ್ಯಾರಿ. ತುಂಬ ಲೈಕ್ ಕೂಡ ಆಯಿತು. ಸೊ ಸೇಮ್ ಅಕ್ಕನ ಹತ್ರನೂ ಇತ್ತು ಸ್ಯಾರಿ, ನಿನಗೆ ಚೆನ್ನಾಗಿ ಅನಿಸುತ್ತೆ, ನೀನು ತಗೋ ತಗೋ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಡಿ ಒಂದು ಫೋರ್ ಹಂಡ್ರೆಡ್ ಫೈವ್ ಫಿಫ್ಟಿ ಅಲ್ವಾ, ಆರ್ಡ್ರ್ ಮಾಡಿಬಿಡೋಣ ಅಂತ ಆರ್ಡ್ರ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಸ್ಯಾರಿ, ಕ್ವಾಲಿಟಿನೂ ವೈಸ್ ತುಂಬ ಚೆನ್ನಾಗಿದೆ. ಇವತ್ತಿನ ಡೇನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you.